ಹೇಳ ಒಂದು ಕತೆ ಹೇಳ ಒಂದು
ಕತೆ ಹೇಳ ಒಂದು ಕತೆ ಹೇಳ ಒಂದು.
ಕತೆಯಲ್ಲಿ ನೀವಿಲ್ಲ, ನಿಮ್ಮದೇ ಕತೆ ಇದು.
ಯಾವುದೋ ಬೆಟ್ಟ ದೇವಸ್ಥಾನದಲ್ಲಿ ಇದ್ದೆ, ಒಂದು ಕಾಲು ಗಂಟೆ ಹಿಂದೆ ಇದ್ದವ ನಾನು.
ಕತೆಯಲ್ಲಿ ನೀವಿಲ್ಲ, ನಿಮ್ಮದೇ ಕತೆ ಇದು.
ನಾನು ಇತಿಹಾಸದಲ್ಲಿ ಇಷ್ಟು ಸ್ಪೀಡಾಗಿ ಬರಲಿಲ್ಲ.
ನೋಡಿಲ್ಲಿ ಬಂದು ಮಾತನ್ನು ಬಿಟ್ಟು
ನೋಡಿಲ್ಲಿ ಬಂದು ಮಾತನ್ನು ಬಿಟ್ಟು
ಕತೆ ಹೇಳತೀವಿ, ಕತೆ ಹೇಳತೀವಿ.
ಕತೆ ಹೇಳತೀವಿ, ಕತೆ ಹೇಳತೀವಿ.
ನಾವು ಸಾರಿ ಹೇಳಿ ನೀವು ಸೇರಿ ಕೇಳಿ,
ನಾವು ಸಾರಿ ಹೇಳಿ ನೀವು ಸೇರಿ ಕೇಳಿ.
ಆವರ್ತನದಾಳಲು ಕನ್ನಡವೇ ಮೊದಲು,
ಆವರ್ತನದ ಅಳಲು ಕನ್ನಡವೇ ಮೊದಲು.
ಧ್ವನಿಯಾಗು ಭಾಷೆಗೆ ಧ್ವನಿಯಾಗು ಅರಿವಿಗೆ.
ವಿಡಿಯೋ ನೀವು ಮಾಡ್ಕೊಳ್ಳಿ, ವಿಡಿಯೋ ಮಾಡಿ ತೆಗ್ದು ನಂಗೆ ಹಾಕೊಟ್ಬಿಡಿ ನೀವು ಹಾಕೊಳ್ಳಿ ಬೇರೆ.
ಧ್ವನಿಯಾಗು ಭಾಷೆ. ಕತೆ ಹೇಳತೀವಿ, ಕತೆ ಹೇಳತೀವಿ,
ಕತೆ ಹೇಳತೀವಿ, ಕತೆ ಹೇಳತೀವಿ.
ಕತೆ ಹೇಳತೀವಿ, ಕತೆ ಹೇಳತೀವಿ.
ಕಲಾವಿದರು. ಧ್ವನಿ ಅನ್ನೋದು ನಮ್ಮ ತಂಡದ ಹೆಸರು. ಕರ್ನಾಟಕಕ್ಕೆ ಕರ್ನಾಟಕ ಅಂತ ನಾಮಕರಣ ಆಗಿ ಐವತ್ತು ವರ್ಷಗಳಾಯ್ತು. ಯಾರಿಗ್ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಗೊತ್ತಿರೋರ್ಗೆ ಒಂದು ಧನ್ಯವಾದ. ಅದ್ರ ಜೊತೆ ಸರ್ಕಾರ ಒಂದು ಘೋಷವಾಕ್ಯವನ್ನ ಹೊರಡಿಸಿದೆ, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅಂತ. ಇದನ್ನ ಪ್ರಚಾರ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಟಿವಿ ಸೀರಿಯಲ್ಗಳಲ್ಲಿ, ಸಿನಿಮಾ ರಂಗಗಳಲ್ಲಿ ಕೆಲಸ ಮಾಡ್ಕೊಂಡಿರೋರು. ಭಾನುವಾರ ರಂಗಭೂಮಿಗೆ ಅಂತಾನೆ ಮುಡುಪಾಗಿಟ್ಟು ಬೆಂಗಳೂರಿಂದ ಮಂಡ್ಯವರೆಗೂ ಜಾಥಾ ಹೊರಟಿದೀವಿ. ಇವಾಗ ನಾವು ಮಾಡೋ ನಾಟಕದ ಹೆಸರು ತನು ಕನ್ನಡ ಮನು ಕನ್ನಡ ಅಂತ. ಸೊ ಈಗ ನಾವು ಹದಿನೈದು ನಿಮಿಷಗಳ ಕಾಲ ನಾಟಕವನ್ನು ಮಾಡ್ತೇವೆ. ಆ ಮೂಲೆಯಲ್ಲಿ ನಿಂತಿರೋರು ಮುಂದೆ ಬರ್ಬೇಕು, ಒಳಗಡೆ ಕೂತಿರೋರು ಹೊರಗೆ ಬರ್ಬೇಕು, ಆ ಕಡೆ ಕೂತಿರೋರು ಎದ್ದು ನಿಲ್ಬೇಕು. ಆಗ ನಮ್ಗೆ ನಮಗೂ ಒಂದು ಸ್ಫೂರ್ತಿ, ನಾಟಕ ಮಾಡೋದಕ್ಕೆ ಶುರು ಮಾಡ್ತೀವಿ. ಎಲ್ರು ಬನ್ನಿ ಬನ್ನಿ ಬನ್ನಿ.
ಕೇಳ್ರಪ್ಪ ಕೇಳ್ರಿ, ಇದೇ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ಮುಂದೆ ಕನ್ನಡದ ಕುರಿತಾಗಿ ಒಂದು ಚಿಕ್ಕ ಬೀದಿ ನಾಟಕ ಐತೆ.
ಮುಂದೆ ಕುರಿತಾಗಿ ಬೀದಿ ನಾಟಕ ಐತೆ.
ಅವಾಗ್ಲೇ ಹೇಳ್ದಂಗೆ ಬಿಸಿಲಲ್ಲಿ ಕಾಫಿ ಕುಡಿಯೋಕೆ, ಟೀ ಕುಡಿಯೋಕೆ ಅಂತ ಆಚೆ ಬಂದಿರೋ ಗಂಡು ಮಕ್ಳು, ಬಿಡುವು ಮಾಡ್ಕೊಂಡು ವ್ಯಾಪಾರ ಮಾಡ್ತಾ ಇರೋ ಹೆಣ್ಮಕ್ಳು, ಅವ್ರ ಮಕ್ಳು, ಮರಿ ಮಕ್ಳು, ಮೊಮ್ಮಕ್ಳು, ಪುಟಾಣಿಗಳು, ಪಟಾಣಿಗಳು ಎಲ್ಲರೂ ಸೇರಿ ಈ ಚಿಕ್ಕ ಬೀದಿ ನಾಟಕ ನೋಡಕ್ಕೆ ಇಲ್ಲಿ ಸೇರ್ಬೇಕಂದ್ರಪ್ಪ.
ಹೇಳ್ದಂಗೆ ಗಂಡ್ಮಕ್ಳು ಹೆಣ್ಮಕ್ಳು
ಬಾರಿಸು ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಕನ್ನಡ ಕನ್ನಡ ನಮ್ಮ ಮಾತೃಭಾಷೆ ಕಣ್ರಿ. ಕನ್ನಡ ನಮ್ಮ ಭಾಷೆ, ಅದು ತಾಯ ನುಡಿ, ತಾಯ ನುಡಿ.
ಕನ್ನಡ ಕನ್ನಡ ಅಂದ್ರೆ ನಮ್ಮ ಭಾವ, ಕನ್ನಡ ಅಂದ್ರೆ ನಮ್ಮ ಜೀವ.
ಕನ್ನಡವೆಂದರೆ ನಮ್ಮ ಬದುಕು, ಕನ್ನಡವೆಂದರೆ ನಮ್ಮ ಗುಟುಕು.
ಕನ್ನಡ ಕನ್ನಡ ನಮ್ಮ ಅಸ್ಮಿತೆ, ಕನ್ನಡ ನಮ್ಮ ಅಸ್ತಿತ್ವ.
ಕನ್ನಡ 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 ನಮ್ಮ ಉಸಿರು.
ಕನ್ನಡ
ಕನ್ನಡ ಕನ್ನಡ ನಮ್ಮ ಉಸಿರು.
ಕಾವೇರಿ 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 ನಮ್ಮ ಹಸಿರು.
ಕಾವೇರಿ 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 ನಮ್ಮ ಹಸಿರು. ಆ? ರಕ್ತ ಕೊಟ್ಟೆವು, ನೀರು ಕೊಡುವುದಿಲ್ಲ. ಪ್ರಾಣ ಬಿಟ್ಟೆವು, ಭಾಷೆ ಬಿಡುವುದಿಲ್ಲ.
ಪ್ರಾಚೀನ ಭಾಷೆ ಕನ್ನಡ, ಶಾಸ್ತ್ರೀಯ ಭಾಷೆ ಕನ್ನಡ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ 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 ಕನ್ನಡವಾಗಿರು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ
ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
Sir, welcome to Karnataka.
Welcome to Karnataka sir.
Large large
Sir, Karnataka people also very big sir, big.
Yes, yes, yes. Karnataka people also very beautiful. Very beautiful. Sir, Karnataka, you sit here, sir. Here, sir.
Sir, you sit wherever you want, sir. You sit on my head, sir. Sit on my head.
ಇಲ್ಲ, ಇದಲ್ಲ ಕನ್ನಡ ಅಂದ್ರೆ, ಇದಲ್ಲ. ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆ. ಕರ್ನಾಟಕದಲ್ಲಿ ಕನ್ನಡಕ್ಕೆ ಅಗ್ರಸ್ಥಾನ. ಏ ಅಗ್ರಸ್ಥಾನ,
ಅಗ್ರಸ್ಥಾನ.
ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ.
ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ.
ಕನ್ನಡಕ್ಕೆ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು.
ಕನ್ನಡಕ್ಕೆ ಕೈ ಎತ್ತು, ಕಲ್ಪವೃಕ್ಷವಾಗುವುದು.
ನಿನ್ನ ಕೈ
ಕನ್ನಡಕ್ಕೆ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು. ಕನ್ನಡಕ್ಕೆ ಕೈ ಎತ್ತು,
ನಿನ್ನ ಕೈ ಕಲ್ಪವೃಕ್ಷವಾಗುವುದು.
ಕನ್ನಡಕ್ಕೆ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು.
இப்போ இந்த அட்ரஸ் கொஞ்சம் யாராவது ಸ್ವಲ್ಪ ಹಿಂಗೆ.
சார், ஒரு நிமிஷம் சார். இந்த அட்ரஸ் எனக்கு தெரியுமா சார்?
தெரியுமா?
ஆ, இங்க முன்னாடி போங்க சார். அங்க left Maddur new bus old bus stand இருக்குது சார். ஓல்டு பஸ் ஸ்டாண்ட் பின்னாடி தான் ஒரு டெம்பிள் கோயில் கோயில் இருக்கு சார். அது நெக்ஸ்ட் தான் இந்த அட்ரஸ் சார்.
ಅಲ್ಲಪ್ಪ, ಕೊಡ ಇಲ್ಲಿ. ದೇವ, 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 ಒಂದ್ ನಿಮಿಷ. ಏ ಏ, come here, sir. You go straight, sir.
Straight.
Maddur bus stand. You take U turn, sir. Uh, this uh, temple is there.
ஏ சார், உங்களுக்கு அட்ரஸ் தெரியும், தெரியாதோ எனக்கு தெரியும். இங்க வாங்க சார். இங்க ஸ்ட்ரைட் போங்க சார்.
ಎಲ್ಲ
இங்கே யூ டர்ன் கேளு சார். இங்கே வந்து இங்கே லெஃப்ட் வந்து.
இங்க தான் இருக்கிற சார். இந்த அட்ரஸ் உங்களுக்கு தெரியுமோ?
தெரியுமா?
பாகா தெரியுமோ?
சொல்லுங்க, சொல்லுங்க.
சார், இந்த அட்ரஸ் இருக்கு இல்லையா? இது ஸ்ட்ரைட் போங்க. ஆ, அங்க இல்ல. ஆ, வாபஸ் வாங்க.
இல்ல, பரவாயில்ல.
இங்க போய் இங்க இல்ல. ஆ, இங்க வாங்க. ஆ, இங்க தான் அட்ரஸ் இருக்கு சார். இங்க போயிட்டு அங்க வந்துட்டு இருக்கேன். அதே அட்ரஸ் சார். எங்களுக்கு தெரியுமோ? மனசிலாயோ.
ಮನಸ್ಸಲ್ಲ ಆಯ, ಮನಸ್ಸಲ್ಲ ಆಯ. ಏ, ಮುಚ್ಚರ ಬಾಯಿ ಸಾಕು. ನನಗೂ ಕೂಡ ಕನ್ನಡ ಬರುತ್ತೆ. ನಾನು ಇಲ್ಲೇ ಕೊಳ್ಳೇಗಾಲದಲ್ಲಿ ಬಂದಿರೋನು ನಾನು.